ನಾ ನಾರ್ತ್ ಕರ್ನಾಟಕ ಬಾಗಲಕೋಟೆ ಡಿಸ್ಟಿಕ್ದವನು. ನಾ ಇಲ್ಲೇ ವರ್ಕ್ ಮಾಡೋದು. ಆ, ನಾ ಜಾಸ್ತಿ ಇಷ್ಟಪಡೋಕೆ ಹೇಳಕ್ಕೆ ಹೋದಂದ್ರೆ ನಮ್ಮ ನಾರ್ತ್ ಕರ್ನಾಟಕ ಮಂದಿಗೆ ನಾರ್ತ್ ಕರ್ನಾಟಕ ಮಂದಿಗೆ ಇಷ್ಟಪಡ್ತಾನೆ. ಯಾಕಂದ್ರೆ ಎಲ್ಲರೂ ಪಿಕ್ಚರ್ ಮಸ್ತ್ ಐತಿ, ಮೂವಿ ಅಂತೂ ಮಸ್ತ್ ಐತಿ, ಸಖತ್ ಐತಿ. ಮನೆಯವ್ರು ಎಲ್ಲರೂ ನೋಡ್ಬೋದು. ಫ್ಯಾಮ್ಲಿ ಎಂಟ ಫ್ಯಾಮ್ಲಿ ಮೂವಿ. ಅಪ್ಪ ಇಲ್ಲಿ ಅಮ್ಮ ಮಗಳ ಸಂಬಂಧ ಹೆಂಗೆ ಹೆಂಗೆ ಇರ್ತೈತೆ ಅನ್ನೋದು ಈ ಮೂವಿದೊಳಗೆ ಮೇನ್ ಇರೋದು. ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡ್ರಿ. ಆ ಪೈರಸಿ ಏನು ಮಾಡಕ್ಕೆ ಹೋಗ್ಬೇಡ್ರಿ. ಪಿಕ್ಚರ್ ಅಂತೂ ಮಸ್ತ್ ಐತಿ. ಮನ್ಯಾನಾರು ಕರ್ಕೊಂಡು ಎಲ್ಲರೂ ಮೂವಿಗೆ ಹೋಗಿ ಬರ್ರಿ. ಅದನ್ನ ಏನು ಭಯ ಅಂತ ಏನಿಲ್ಲ, ಅದು ಚೆನ್ನಾಗಿರೋದು ಮೂವಿ ಎಲ್ಲ ಥರ ಇದೆ. ಆ, ಅಪ್ಪ ಅಮ್ಮ ಮಗಳ ಸಂಬಂಧ ಜಾಸ್ತಿ ಇರೋದು ಮೇನ್ ಏನಂತಂದ್ರೆ ಅಮ್ಮ ಮಗಳ ಸಂಬಂಧ ಹೆಂಗಿರ್ಬೇಕು ಅನ್ನೋದು ಅದೇ ಮೇನ್ ಐತೆ ಆ ಮೂವಿ ಒಳಗೆ. ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡ್ರಿ.
ರಾಧಿಕಾ ಅವರು ರಾಧಿಕಾ ಅವ್ರನ್ನ ನಾವು ಇತ್ತೀಚೆಗೆ ಬರೀ ನಾವು ಸೆಂಟಿಮೆಂಟಲ್ಗಳಲ್ಲಿ ಮಾತ್ರ ನೋಡಿದ್ದು. ಅದರಲ್ಲಿ ಇದರಲ್ಲಿ ತುಂಬ ಶೇಡ್ಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ದಯವಿಟ್ಟು ಅದನ್ನು ಚಿತ್ರಮಂದಿರದಲ್ಲೇ ನೋಡಬೇಕು. ಮತ್ತು ಬಹಳ ಇಂಪಾರ್ಟೆಂಟ್ ವಿಷಯ ಏನಂತಂದರೆ ನಮ್ಮ ರಮೇಶ್ ಅವ್ರದ್ದು ರಮೇಶ್ ಅವ್ರನ್ನ ಮತ್ತೊಮ್ಮೆ ಅಮೃತ ವರ್ಷಿಣಿಯ ರಮೇಶ್ ಅವ್ರನ್ನ ನೆನಪು ಮಾಡುವಂಥ ಒಂದು ಸಿನಿಮಾ ಅಂತ ನಾನು ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಬಂದು ಚಿತ್ರಮಂದಿರ ನೋಡಿ.
ಇದೊಂದು ಒಳ್ಳೆ ಸಿನಿಮಾ, ಒಳ್ಳೆ ಪ್ರಯತ್ನ. ಎಲ್ಲರೂ ಬಂದು ಈ ಕನ್ನಡ ಸಿನಿಮಾನ ಉಳಿಸಿ ಮತ್ತು ಈ ಕನ್ನಡ ಸಿನಿಮಾ ಬೆಳೆಸಿ. ಕನ್ನಡ ಸಿನಿಮಾಕ್ಕೆ ಎಲ್ಲರೂ ಕನ್ನಡ ಸ ಕನ್ನಡ ಜನತೆ ಸಪೋರ್ಟ್ ಕೊಡಬೇಕು. ಹಾಗೂ ಬರೀ ಕಮೆಂಟ್ಸ್ ಮಾಡೋದ್ರಿಂದ ಸಿನಿಮಾ ಗೆಲ್ಲೋದಿಲ್ಲ, ಕಮೆಂಟ್ಸ್ ಮಾಡೋದ್ರಿಂದ ಸಿನಿಮಾನ ಉಳ್ಸೋಕ್ಕಾಗಲ್ಲ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು, ಅವ್ರ ಅನಿಸಿಕೆಗಳನ್ನ ಹೇಳ್ಬೇಕು. ಈ ಸಿನಿಮಾ ಒಂದು ಅದ್ಭುತ ಸಿನಿಮಾ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಿರ್ದೇಶನ ತುಂಬ ಚೆನ್ನಾಗಿದೆ, ಆ್ಯಕ್ಟ್ರುಗಳು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಆ, ರಾಧಿಕಾ ಮೇಡಮ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಾವು.
ಆದ್ಮೇಲೆ ತುಂಬ ನಮಗೆ ಚೆನ್ನಾಗಿ ಕಾಣಿಸ್ತು ಫಿಲಿಮು. ಖಂಡಿತ ಇದು ಸೆಕೆಂಡ್ ಪಾರ್ಟ್ಗೆ ನಾವು ವೇಟ್ ಮಾಡ್ತಾ ಇದೀವಿ. ಫಸ್ಟ್ ಫಸ್ಟ್ ಪಾರ್ಟು ನಮಗೆ ಚೆನ್ನಾಗಿ ಕಾಣಿಸ್ತು ಇದು ಫಿಲಿಮು. ಮ್ಯೂಸಿಕ್ ಡೈರೆಕ್ಷನು ತುಂಬ ಚೆನ್ನಾಗಿತ್ತು. ಬ್ಯಾಕ್ಗ್ರೌಂಡ್ ಸಪೋರ್ಟು ನಮಗೆ ತುಂಬ ಚೆನ್ನಾಗಿ ಕಾಣಿಸ್ತು. ಇನ್ನೊಂದೇನಿದೆ ಅಂದರೆ ಇದು ಇದು ಇನಿಸ್ಪಾಟ ಆ್ಯಕ್ಟಿಂಗು ಹೆಂಗಿದೆ, ಅದು ಚೇಂಜ್ ಮಾಡಿದೆ ಕ್ಲೈಮ್ಯಾಕ್ಸು ಅದು ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತು ಇದರಲ್ಲಿ ನಮಗೆ. ಇನ್ನೊಂದೇನು ಇದೆ ಅಂತ ಹೇಳ್ಬಿಟ್ಟೆ ಇದು ಹಿಂದಿ ಒಳಗೆ.